ಆ, ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಇದು ಭಾಳ ಒಂದು ಮುಖ್ಯವಾದ ವಿಚಾರ. ಏನಪ್ಪ ಅಂದ್ರೆ ಸ್ವಚ್ಛತೆಯಲ್ಲಿ ನಾವು ಇವತ್ತು ಸ್ವಚ್ಛತೆ ಕಾಪಾಡಬೇಕು, ಸ್ವಚ್ಛತೆ ಇರಬೇಕು, ಸ್ವಚ್ಛ ಭಾರತ್ ಇರಬೇಕಂತ ಪ್ರಧಾನಮಂತ್ರಿ ಅವರಿಂದ ಹಿಡಿದು ಎಮ್ ಎಲ್ ಎಗಳು, ಎಂ ಪಿಗಳು ಎಲ್ಲರೂ ಕೂಡ ಇವತ್ತು ಹೇಳ್ತಾ ಇದ್ದಾರೆ, ಸ್ವಚ್ಛತೆ ಮಾಡಬೇಕು, ಸ್ವಚ್ಛತೆ ಮಾಡಬೇಕು, ಸ್ವಚ್ಛತವಾಗಿರಬೇಕು, ಸ್ವಚ್ಛವಾಗಿರಬೇಕು ನಮ್ಮ ದೇಶ, ನಮ್ಮ ರಾಜ್ಯ, ನಮ್ಮ ಜಿಲ್ಲೆ, ನಮ್ಮ ಗ್ರಾಮ ಅಂತ ಹೇಳ್ತಾರೆ. ಆದರೆ ಗ್ರಾಮಸ್ಥರು, ಕೂಲಿ ಕಾರ್ಮಿಕರು, ಏನು ದೊಡ್ಡ ದೊಡ್ಡ ಶ್ರೀಮಂತರ ಮಕ್ಕಳಲ್ಲ, ಕೂಲಿ ಕಾರ್ಮಿಕರು ಏನು ಮಾಡ್ತಾ ಇದ್ದಾರೆ, ಯಾವ ರೀತಿ ದುಡ್ಡು ವೇಸ್ಟ್ ಮಾಡ್ತಾ ಇದ್ದಾರೆ, ಯಾವ ರೀತಿ ನೋಡಿ ಈ ಥರ ವಿಮಲಗಳನ್ನು ತಿಂದು ತಿಂದು ಎಲ್ಲಿ ಬೇಕಲ್ಲಿ ಉಗಿತಾರೆ. ನಾನು ನಿಮಗೆ ಹೇಳಕ್ಕೆ ಇಷ್ಟಪಡ್ತೀನಿ, ಇದನ್ನು ಕೋಟಿ ಕೋಟಿ ಇಸ್ಕೊಂಡು ಅಡ್ವರ್ಟೈಸ್ಮೆಂಟ್ ಕೊಡ್ತಾ ಇದ್ದಾರೆ, ಜಾಹೀರಾತು ಟಿ ವಿಗಳಲ್ಲಿ, ಬಸ್ಗಳಲ್ಲಿ, ಎಲ್ಲ ಎಲ್ಲದರಲ್ಲೂ ಅಡ್ವರ್ಟೈಸ್ಮೆಂಟ್ ಬರ್ತಾ ಇದೆ. ಬಾಯಲ್ಲಿ ಹೇಳಿ ಕೇಸರಿ, ಬಾಯಲ್ಲಿ ಹೇಳಿ ಕೇಸರಿ, ಇದನ್ನು ತಿಂತೀರಲ್ಲ ನೀವು. ನೀವು ನಿಮ್ಮ ಮನೆಯ ಬೆಡ್ ರೂಮಲ್ಲಿ ನೀವೇನು ತಿಂದು ಎಲ್ಲೆಲ್ಲಿ ಬೇಕಲ್ಲೆಲ್ಲ ರೋಡಲ್ಲಿ ಎಲ್ಲೆಲ್ಲ ಉಗಿತೀರಲ್ಲ ನೀವು, ನಿಜವಾಗ್ಲೂ ಒಂದು ಸರಿ ನೀವು ನಿಮ್ಮ ಮನೇಲಿ ಇಡೀ ದಿನ ಇವತ್ತೇನು ತಿಂತೀರಲ್ಲ ನೀವು ಅದನ್ನು, ರಾತ್ರಿ ಆಗಿರ್ಬೋದು, ಬೆಳಗ್ಗೆ ಆಗಿರ್ಬೋದು, ಮಧ್ಯಾಹ್ನ ಆಗಿರ್ಬೋದು, ನೀವು ಅಟ್ಲೀಸ್ಟ್ ಮನೇಲಿ ಆಗಿ ಮನೆಯಲ್ಲಿ ಒಂದು ದಿವಸ ನಿಮ್ಮ ಬೆಡ್ರೂಮಲ್ಲಿ ಉಕ್ಕೊಳ್ಳಿ, ನಿಮ್ಮ ಅಡುಗೆ ಮನೇಲಿ ಉಕ್ಕೊಳ್ಳಿ, ಅದು ಎಷ್ಟು ಗಲೀಜಾಗುತ್ತೆ, ಎಷ್ಟು ವಾಸನೆ ಇರುತ್ತೆ. ಇವತ್ತು ಇದನ್ನು ತಂದೆ ತಾಯಿ ಕೂಡ ಇಷ್ಟಪಡಲ್ಲ, ವಾಸನೆ ಥೂ ಇವನು ಯಾವನ ಗಬ್ನನ್ ಮಗ ತಿನ್ಕೊಂಬತ್ತಾನಂತ ತಂದೆ ತಾಯಿ ಬೈತಾರೆ. ಮತ್ತು ಇವರು ನಿಮ್ಮನ್ನು ಕಟ್ಕೊಂಡಿರ್ತಾರಲ್ಲ ಎಂಡ್ರು, ಅವರು ಕೂಡ ಇಷ್ಟಪಡಲ್ಲ, ಥೂ ಏನ್ರಿ ಇದು ವಾಸನೆ ಗಬ್ಬು ತಿನ್ಕೊಂಬರ್ತೀರಂತ ಎಷ್ಟೋ ಜನ ಬೈತಾರೆ, ನೋಡಿದೀವಿ. ಅಸಹ್ಯ. ನೀವು ಒಂದು ದಿವಸನಾದ್ರೂ ನಿಮ್ಮ ಮನೇಲಿ ಉಕ್ಕಳ್ಳಿ ನೋಡೋಣ, ನಿಮ್ಮ ಮನೇಲಿ ಹಾಕೊಳ್ಳಿ, ನಿಮ್ಮ ಮನೇಲಿ ಉಕ್ಕಳ್ಳಿ. ಇವತ್ತು ಎಷ್ಟು ಇವ ಏನು ಪ್ರಧಾನಮಂತ್ರಿ ಒಬ್ಬರೇ ಕ್ಲೀನ್ ಮಾಡೋಕ್ಕಾಗತ್ತಾ? ಅವರು ಅವರೇನು ತಿಂದು ಎಲ್ಲಿ ಬೇಕಲ್ಲ ಉಗಿತಾ ಇದ್ದಾರಾ ಸ್ವಚ್ಛ ಭಾರತ್ ಮಾಡಿ ಅಂತಂದೇಳಿ? ಇವತ್ತು ಗಾಂಧೀಜಿ ಅವ್ರು ಹೇಳಿದರು ಸ್ವಚ್ಛ ಭಾರತ್ ಸ್ವಚ್ಛ ಭಾರತ್ ಮಾಡಿ ಅಂತ ಹೇಳಿ. ಆ ಗಾಂಧೀಜಿ ಅವ್ರ ಕಾಲದಿಂದ ಹೇಳ್ಕೊಂಬಂದಿರೋದು ಸ್ವಚ್ಛ ಭಾರತ್, ಸ್ವಚ್ಛ ಭಾರತ್, ಸ್ವಚ್ಛ ಅಭಿಯಾನ ಅಂತಂದೇಳಿ. ಏನು ಮಾಡ್ತಾ ಇದ್ದೀರಾ? ಅಂಬೇಡ್ಕರ್ ಅವ್ರ ಕಾಲದಲ್ಲಿ ಹೇಳಿದರು, ಅವರು ಕೂಡ ಹೇಳಿದರು. ಇವಾಗ ಅದನ್ನು ನಮ್ಮ ದೇಶದ ಪ್ರಧಾನಮಂತ್ರಿಗಳು ಕೂಡ ಸ್ವಚ್ಛ ಭಾರತ್ ಅಂತಂದು ಹೇಳ್ಕೊಂಬರ್ತಾ ಇದ್ದಾರೆ. ಏನು ಮಾಡ್ತಾ ಇದ್ದೀರಾ? ಯಾರಾದರೂ ಒಬ್ಬರು ಈ ಥರ ಬಿಟ್ಟಿದ್ದೀರಾ? ನರೇಂದ್ರ ಮೋದಿ ಅವರಿಗೆ, ಪ್ರಧಾನಮಂತ್ರಿ ಅವರಿಗೆ, ಗಾಂಧೀಜಿ ಅವರಿಗೆ, ಅಂಬೇಡ್ಕರ್ ಅವರಿಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಮಾಡ್ತಾ ಇಲ್ಲ. ಏನಪ್ಪ ಅಂದ್ರೆ ತಿನ್ನಬೇಕು. ಇದೇನು ಗೊಬ್ಬು ಚಟ ಇದು, ಇದು ಒಂದು ಚಟ ನಿಜವಾಗ್ಲೂ. ಇದು ನಮ್ಮ ದೇಶದಿಂದ ಹೋದರೆ ನಿಜವಾಗ್ಲೂ ನಮ್ಮ ಭಾರತ ದೇಶ ಕಂಡ ಕಂಡಲ್ಲೆಲ್ಲ ಭಾಳ ಸ್ವಚ್ಛವಾಗಿರುತ್ತೆ. ಅದರಿಂದ ಇಂಥ ತಿನ್ನು ನೋಡಿ, ಇದ್ರ ಜೊತೆಗೆ ಇನ್ನೊಂದು ಯಾವುದೋ ಅದೇ ಅಂತ ಚಿಕ್ಕದಂತೆ ವಿಮಲ್, ವಿಮಲ್ ಜೊತೆಗೆ ಇದು ಒಂದು ಚಿಕ್ಕದು, ಇದನ್ನ ಹಾಕೊಂಡು ತಿನ್ಬೇಕಂತ ಇದ್ರ ಜೊತೆಗೆ, ವಿಮಲ್ ಜೊತೆಗೆ. ಇದು ಪಾನ್ ಪರ ಮೊದಲು ಗುಟ್ಕ ಅನ್ನೋರು, ಇವಾಗ ಇವಾಗ ಬರೇ ಪಾನ್ ಪರಾಗ ವಿಮಲ್, ಇದರಲ್ಲಿ ಏನಿಲ್ವಂತೆ, ಇದನ್ನ ಜೊತೆಗೆ ಸೇರ್ಸ್ಕೊಂಡು ತಿನ್ಬೇಕಂತೆ. ಅದಕ್ಕೆ ಈ ಕಂಪ್ನಿಯವರು ಅಡ್ನಾಡಿಗಳು ಇದು ಇದನ್ನ ತಿನ್ನು, ಇದನ್ನ ತಗೋಬೇಕು, ಇದ್ರ ಜೊತೆಗೆ ಇದನ್ನ ತಗೋಬೇಕು. ನೀವು ಯಾರೋ ಪುಕ್ಷಟ ತಿನ್ನಲ್ಲ, ನಿಮ್ಮ ದುಡ್ಡಿಂದಾನೇ ತಿನ್ನೋದು. ನೀವೇನು ಪುಕ್ಷಟ ಯಾರೂ ಕೊಡಲ್ಲಪ್ಪ, ಇದನ್ನ ಪುಕ್ಷಟ ಯಾರೂ ಕೊಡಲ್ಲ.
ಅಡ್ವರ್ಟೈಸ್ಮೆಂಟ್ ಕೊಡ್ತಾರಲ್ಲ ಯಾರವರು, ಬಾಯಲ್ಲಿ ಹೇಳಿ ಕೇಸರಿ ಆಹಾ ಹೂ ಅಂತಂದು ಹೇಳಿ ಅವ್ರಿಗೆ ಕೋಟಿಗಟ್ಟಲೆ ರೂಪಾಯಿ ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ. ಅವ್ರೇನು ತಿನ್ನಲ್ಲ ಅವರು, ಅವ್ರು ತಿನ್ನೋದು ಇಲ್ಲ ಅವರು. ನೀವು ದುಡ್ಡು ಕೊಟ್ಟು ತಿನ್ನೋದು, ಕಷ್ಟ ಬಿದ್ದು ದುಡಿದು ಕಷ್ಟ ಬಿದ್ದು ಕೂಲಿ ಮಾಡಿ ಗಾರೆ ಕೆಲಸ ಮಾಡೋದು, ಇನ್ನೇನು ಕೆಲಸ ಮಾಡೋದು, ಇನ್ನು ಡ್ರೈವರ್ ಕೆಲಸ ಮಾಡೋದು ಎಲ್ಲ ಮಾಡ್ತಿರ್ತೀರಿ ನೀವೆಲ್ಲ. ಅದನ್ನು ಅಟ್ಲೀಸ್ಟ್ ಮನೇಲಿ ಉಕ್ಕೊಳ್ಳಿಲ್ಲ ಅಂದ್ರೂ ಒಂದು ಲೋಟದಲ್ಲಪ್ಪ ಇಡೀ ದಿನ ನೀವೇನು ತಿಂತೀರಲ್ಲ ಅದನ್ನು ಒಂದು ಲೋಟದಲ್ಲಿ ಉಕ್ಕೊಳ್ಳಿ ನೋಡೋಣ. ಒಂದೇ ಒಂದು ಲೋಟದಲ್ಲಿ ಉಕ್ಕೊಂಡು ಅದನ್ನ ಲಾಸ್ಟಲ್ಲಿ ಒಂದು ಸತಿ ನೋಡ್ಕೊಳ್ಳಿ ಹೆಂಗಿರ್ತದೆ ಅದು, ಅದು ಒಳ್ಳೇದಾ ಅದು ಕೆಟ್ಟದ್ದಾ? ಥೂ, ಅದು ನೋಡ್ಸ್ಕೊಂಡು ನೆನ್ಸ್ಕೊಂಡ್ರೆ ಒಳ್ಳೆ ವಾಂತಿ. ದಯವಿಟ್ಟು ಎಲ್ಲಿ ಬೇಕಲ್ಲಿ ತಿಂದು ಉಗಿಬೇಡ್ರಣ. ನಿಮ್ಮ ಅಣ್ಣನೋ ನಿಮ್ಮ ತಮ್ಮನೋ ನಿಮ್ಮ ತಂದೆನೋ ಯಾರಾದ್ರೂ ಇದು ನೋಡಿ ಎಷ್ಟು ಕೆಲಸ ಮಾಡ್ತಾರೆ, ದಯವಿಟ್ಟು ತಿನ್ಬೇಡ್ರಣ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಂತ. ನೋಡಿದ್ರಲ್ಲ ಎಷ್ಟು ಗಬ್ಬು. ಆ ಪಾಪ ಕಾರ್ಪೊರೇಷನವ್ರು ಕ್ಲೀನ್ ಮಾಡ್ತಾರೆ. ಆ ಕಾರ್ಪೊ ಎಲ್ಲಿ ಬೇಕಲ್ಲಿ ಉಗಿದಿರ್ತೀರಿ. ನಿಮ್ಮ ಮನೇಲಿ ಯಾರಾದರೂ ನಿಮ್ಮ ಅಕ್ಕನೋ ನಿಮ್ಮ ತಂಗಿನೋ ನಿಮ್ಮ ದೊಡ್ಡಮ್ಮನೋ ನಿಮ್ಮ ಅಮ್ಮರೋ ಈ ಥರ ನಿಮ್ಮದು ಉಗ್ದಿದ್ದು ನೀವೇ ಅವರೇ ಕ್ಲೀನ್ ಮಾಡ್ಬೇಕಾ? ನೀವು ಉಗಿದಿದ್ದು ಅವರೇ ಕ್ಲೀನ್ ಮಾಡ್ಬೇಕಾ? ಅಸಹ್ಯ ಅನ್ಸಲ್ವ ನಿಮಗೆ? ನಾನು ಮಾಡೋ ಸರಿನಾ, ನಾನು ಮಾಡೋ ತಪ್ಪು ಅಂತಂದೇಳಿ ಏನು ಏನು ಪುಟ್ಕೋಸಿ ಸಿಗುತ್ತೆ ಇದರಿಂದ? ಇದರಿಂದ ಏನು ಏನಪ್ಪ ಸಿಗುತ್ತೆ ಇದರಿಂದ? ತಿಂದು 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 ಎಲ್ಲೆಲ್ಲಿ ಬೇಕಲ್ಲಲ್ಲಿ ಉಗಿಯೋದು. ಬಾಯಲ್ಲಿ ಹೇಳಿ ಕೇಸರಿ ಅಲ್ಲ, ಊರು ತುಂಬ ಹೇಳಿ ಕೇಸರಿ, ಊರು ನಿಮ್ಮ ರಸ್ತೆಗೆ ಹೇಳಿ ಕೇಸರಿ, ಗೋಡೆ ಮೇಲೆ ಹೇಳಿ ಕೇಸರಿ, ಎಲ್ಲರ ಹೋತ್ರ ಅಲ್ಲೇ ಉಗಿತವೆ. ಗೋಡೆಗೆ ಗೋಡೆಗೆ ಸಿಕ್ಕರೆ ಗೋಡೆ ಸಾಕು. ಈಗ ಎಲ್ಲರ ಈ ನಾಯಿಗಳು ಬಂದು ಆ ಕಂಬಕ್ಕೆ ಲೈಟ್ ಕಂಬಕ್ಕೆ ಎತ್ತಿ ಉಚ್ಚ ಒಯ್ತಾವಲ್ಲ, ನಿಮಗೆ ಗೋಡೆ ಸಿಕ್ಕರೆ ಸಾಕು, ಆ ಗೋಡೆಗೆ ಹೋಗಿ ಉಗಿಯೋದು. ಆ ಒಂದ್ಸತಿ ನೀವೇ ಜೋಬಲ್ಲಿ ಉಕ್ಕೊಳ್ಳಿ, ಒಂದ್ಸರಿ ಜೋಬಲ್ಲಿ ಉಕ್ಕೊಳ್ಳಿ ಎಲ್ಲರೂ. ತಿಂದು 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 ನಿಮ್ಮ ದುಡ್ಡಲ್ವ ಅದು? ನೀವೇನು ಪುಕ್ಸಟೆ ಅಲ್ವಾ ತಂದಿರೋದು? ನಿಮ್ಮ ದುಡ್ಡು ಕೊಟ್ಟು ತಂದಿದ್ರಿ, ನಿಮ್ಮ ದುಡ್ಡಲ್ಲೇ ತಿಂತಾ ಇರೋದು. ಒಂದ್ಸರಿ ಹಿಂಗೆ ಜೋಬಲ್ಲಿ ತುಪ್ಪಕ್ಕನ್ನ ಉಕ್ಕೊಳ್ಳಿ, ಆ ಜೋಬ್ ಹೆಂಗಾಗುತ್ತೆ? ಅದು ಹೋಗುತ್ತಾ? ನಿಮಗೆ ಅಸಹ್ಯ ಅನ್ಸಲ್ವ ಅವಾಗ? ಆ ನಿಮ್ಮ ಮನೇಲಿ ಉಕ್ಕೊಳ್ಳಿ, ಅಡುಗೆ ಮನೇಲಿ ಉಕ್ಕೊಳ್ಳಿ, ನಿಮ್ಮ ಬೆಡ್ರೂಮಲ್ಲಿ ಉಕ್ಕೊಳ್ಳಿ, ನಿಮ್ಮ ಊಟ ಮಾಡೋ ಜಾಗದಲ್ಲಿ ಉಕ್ಕೊಳ್ಳಿ ನೋಡೋಣ. ಅವಾಗ ಹೆಂಗೆ ಅನ್ಸುತ್ತಾ ನಿಮಗೆ? ಒಳ್ಳೇದು ಅನ್ಸುತ್ತಾ? ಖುಷಿ ಅನ್ಸುತ್ತಾ? ಆ ಕೆಟ್ಟದ್ದಲ್ವ ಅದು? ಮನೆಗೆ ಚೆನ್ನಾಗಿರ್ಬೇಕು. ಅದೇ ರೀತಿ ರೋಡು ಬೀದಿಗಳು ಗೋಡೆಗಳು ಚೆನ್ನಾಗಿರೋದು ಬೇಡವಾ? ಇದು ಒಳ್ಳೇದ ಇದು? ಆ ಎಷ್ಟೋ ಜನ ಆಪ್ರೇಷನ್ ಮಾಡಿಸ್ಕೊಂಡವೆ, ಹಿಂಗೆಲ್ಲ ಆಗಿದ್ದಾವೆ ಎಲ್ಲ ದವಡೆಗಳು ಎಲ್ಲ ಆ ಚಟ್ಕೊಂಬಿಟ್ಟವೆ ನೋಡಿದೀವಿ. ದಯವಿಟ್ಟು ತಿನ್ನಕ್ಕೆ ಹೋಗ್ಬೇಡಿ. ಯಾಕ್ರಯ್ಯ ದುಡ್ಡು ವೇಸ್ಟ್ ಮಾಡ್ತೀರಾ, ಯಾಕ್ರಯ್ಯ ದುಡ್ಡು ವೇಸ್ಟ್ ಮಾಡ್ತೀರಾ ಅಂತ. ಇದ್ರ ಮೇಲೆ ನಿಮ್ಮ ಇಷ್ಟ, ನಿಮ್ಮ ದುಡ್ಡಲ್ಲಿ ನೀವು ತಿಂತೀರಾ ತಿನ್ನಿ. ಇದ್ರನ್ನ ತಿನ್ನೋದು ಒಂದೇ, ಸಗಣಿ ತಿನ್ನೋದು ಒಂದೇ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ನಮಸ್ಕಾರ.